ದೂರದರ್ಶನದ ಆತ್ಮೀಯ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರ. ಸಾಹಿತ್ಯ ಸಂಚಿಕೆ ಸಂಚಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಬಂಧುಗಳೇ, ತುಂಬಾ ಸಂತೋಷ ಆಗ್ತಾ ಇದೆ. ಇವತ್ತು ನನ್ನ ಸೌಭಾಗ್ಯ, ನಮ್ಮ ಜೊತೆ ಇದ್ದಾರೆ ಹನಿಗವಿತೆಗಳಿಂದ ಮೋಡಿ ಮಾಡಿರುವ ಸರಳತೆಯ ಸಜ್ಜನಿಕೆಗಳ ಸಾಕಾರ ಮೂರ್ತಿ ನನ್ನ ಅಚ್ಚುಮೆಚ್ಚಿನ ಜರಗನಹಳ್ಳಿ ಶಿವಶಂಕರ್ ಸರ್ ಅವರು. ಸರ್ ನಮಸ್ಕಾರ.
ನಮಸ್ಕಾರ.
ಸಂಚಯ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಧನ್ಯವಾದ.
ನಿಮ್ಮನ್ನು ನೋಡಿದರೆ ನಮಗೊಂದು ತುಂಬಾ ಸಂತೋಷದ ಅನುಭವ ಆಗುತ್ತೆ. ಸಾಹಿತಿಯಾಗಿ, ಕವಿಯಾಗಿ, ಸಂಘಟಕರಾಗಿ ಇವೆಲ್ಲದರ ಜೊತೆಗೆ ಸರಳತೆ ಸಜ್ಜನಿಕೆಗಳ ಸಾಕಾರ ಮೂರ್ತಿಯಾಗಿ ನನಗೆ ಬಹಳ ಇಷ್ಟ ಆಗ್ತೀರಿ ನೀವು. ನಿಮ್ಮ ಹನಿಗವಿತೆಗಳಲ್ಲಿ ವಿಶೇಷವಾಗಿ ಪರಿಸರದ, ಪ್ರಕೃತಿಯ ಮೇಲಿನ ಕಾಳಜಿಯನ್ನು ನಾನು ಗುರುತಿಸಿದ್ದೇನೆ. ಸಮಾಜಮುಖಿಯಾದ ನಿಮ್ಮ ಎಲ್ಲ ಚಿಂತನೆಗಳನ್ನ ನಿಮ್ಮ ಅದ್ಭುತವಾದ ಹನಿಗವಿತೆಗಳಲ್ಲಿ ಮತ್ತು ಇತರ ಕವಿತೆಗಳಲ್ಲಿ ನೋಡ್ಬೋದು. ಸರ್, ಒಂದೇ ಒಂದು ಹನಿಗವಿತೆ ಹೇಳಿ ಇದನ್ನು ನಿಮ್ಮ ಹತ್ರ ಪ್ರಶ್ನೆಗಳನ್ನ ಕೇಳ್ತೀನಿ. ಹತ್ತಾರು ವರುಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು ನೂರಾರು ವರುಷ. ನೂರು ವರುಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ ಮೂರು ದಿವಸ. ಇದು ಶಿವ ಶಿವಶಂಕರ್ ಸರ್ ಅವರ ಅದ್ಭುತವಾದಂಥ ಶಕ್ತಿ. ಇಷ್ಟು ಸಾಲುಗಳಲ್ಲಿ ಬೆಟ್ಟದಷ್ಟು ಅರ್ಥವನ್ನ ಕೊಡುವಂಥ ನೀವು ಸರ್, ಇಂಥ ಒಂದು ಅದ್ಭುತವಾದಂಥ ಯಾನಕ್ಕೆ, ಈ ಸಾಹಿತ್ಯ ಪ್ರಕಾರಗಳಲ್ಲಿ ಮುಂದುವರಿಯುವಂಥ ನಿಮ್ಮ ಹಿಂದಿನ ಶಕ್ತಿ, ನಿಮ್ಮ ಬಾಲ್ಯ, ಅಲ್ಲಿನ ಪರಿಸರ, ಇದರೆಲ್ಲದರ ಬಗ್ಗೆ ಸ್ವಲ್ಪ ತಿಳುವಳಿಕೆ ನಮ್ಗೆ.
ಆಗಲೇ ತುಂಬ ನೀವು ನನ್ನ ಒಂದು ಒಳ್ಳೆಯ ಪದ್ಯವನ್ನ ಇಲ್ಲಿ ಉದಾಹರಿಸಿ ನಂತರ ಒಂದು ಕಾವ್ಯಯಾನ ಅಂತ ಒಂದು ಒಳ್ಳೆಯ ಪರಿಕಲ್ಪನೆಯನ್ನು ನೀವು ಎತ್ತಿದ್ರಿ. ಈಗ ಪ್ರತಿಯೊಬ್ಬರಿಗೂ ಯಾವುದೋ ಒಂದು ಸ್ಫೂರ್ತಿ ಅವರ ಬದುಕಿನಲ್ಲಿ ಅವ್ರ ಮಾರ್ಗಕ್ಕೆ ಆಸರೆ ಆಗ್ತದೆ. ಆದರೆ ನನ್ನ ನನ್ನ ಅರಿವು ಮತ್ತು ನನ್ನ ಪ್ರಾರಂಭದಿಂದಲೂ ಪರಿಸರ ನಮ್ಮ ಬದುಕಿಗೆ ಬಹಳ ದೊಡ್ಡ ಉತ್ತರವನ್ನು ಕೊಡುತ್ತೆ ಅಂತೇಳಿ ನಾವು ಪರಿಸರವನ್ನು ಹೆಚ್ಚು ಹೆಚ್ಚು ನೋಡಬೇಕು. ಪರಿಸರದಲ್ಲಿ ಎಲ್ಲ ಅರ್ಥಗಳಿದ್ದಾವೆ ನೋಡಿ. ಒಂದು ಸಣ್ಣ ಪದ್ಯ ನೀವು ಹೇಳಿದ್ದಕ್ಕೆ ಇದಕ್ಕೆ ಪೂರಕವಾದಂಥ ಒಂದು ಮತ್ತೊಂದು ಪದ್ಯ.
ಹೌದು.
ಮುಗಿಲುಗಳಿಗೆ ಗಳಿಗೆಗೆ ನೂರು ಬಣ್ಣ, ಮುಗಿಲುಗಳಿಗೆ ಗಳಿಗೆಗೆ ನೂರು ಬಣ್ಣ, ಅಲ್ಲಿ ಹುಟ್ಟಿ ಬರುವ ನೀರಿಗೆ ನಿರ್ವರ್ಣ, ಆ ನೀರಿನೊಳಗೆ ತೂರಿ ಬರುವ ಬೆಳಕಿಗೋ ಬಣ್ಣಿಸಲಾಗದ ಏಳು ಬಣ್ಣ ಅಂತೇಳಿ ಒಂದು ಪದ್ಯ ಇದೆ.
ಹ್ಮ್. ಆಹಾ. ಯಾವ ಆಹಾ.
ಇದು ನಾನು ಬರ್ಕೊಂಡಿದ್ದೇನು ಅಂದ್ರೆ, ನಮ್ಮ ಮನುಷ್ಯನ ಬದುಕಿನಲ್ಲಿ ಅನೇಕ ವ್ಯತ್ಯಯಗಳನ್ನು ನಾವು ನೋಡ್ತೇವೆ.
ಈಗ ಯಾರೋ ಒಬ್ಬ ರೈತನ ಮಗ, ಕೂಲಿ ಕಾರ್ಮಿಕನ ಮಗ ನಮ್ಮ ನಾಡಿನ ಬಹಳ ದೊಡ್ಡ, ಅದು ಮುಖ್ಯಮಂತ್ರಿ ಇರ್ಬೋದು, I A S ಅಧಿಕಾರಿ ಇರ್ಬೋದು, ಆಗ್ತಾರೆ. ಅವರ ಮಕ್ಕಳು ಅದೇ ಆಗ್ತಾರೆ ಅಂತ ನಾವು ನಿರೀಕ್ಷೆ ಮಾಡ್ಲಿಕ್ಕಾಗಲ್ಲ. ಇದು ಇದೊಂದು ವೈಚಿತ್ರ್ಯ. ಹಾಗೇನೆ ಬಣ್ಣ ಬಣ್ಣದ ಮೋಡಗಳಲ್ಲಿ ಬಣ್ಣವಿಲ್ಲದ ನೀರು ಹುಟ್ಟುತ್ತೆ. ಆ ಬಣ್ಣವಿಲ್ಲದ ನೀರಿನಲ್ಲಿ ಬೆಳಕು ಬಂದ್ರೆ ಕಾಮನಬಿಲ್ಲು ಹುಟ್ಟುತ್ತೆ. ಇದು ಪ್ರಕೃತಿ ನಮ್ಗೆ ಹೇಳುವಂತ ಬಹಳ ದೊಡ್ಡ ಪಾಠ. ಮತ್ತೆ ತಾವು ಹೇಳಿದಾಗೆ ನನಗೆ ಯಾವತ್ತು ಕಾಡೋ ಅಂತ ವಸ್ತು ಏನು ಅಂದ್ರೆ, ನೋಡಿ, ನಾವು ಏನೇನೋ ನೋಡ್ತೀವಿ, ದೊಡ್ಡ ಮಲ್ಟಿ ಸ್ಟೋರೇಡ್ ಬಿಲ್ಡಿಂಗು, ಮತ್ತೆ ವಿದೇಶದ್ದು ಇನ್ನೊಂದು ಮತ್ತೊಂದು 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 ನೋಡ್ತೇವೆ. ಆದ್ರೆ ನಮ್ಮ ಮನೆ ಮುಂದೆ ಇರ್ತಕ್ಕಂಥ ಒಂದು ಇರುವೆ ಗೂಡನ್ನ ನಾವು ಗಮನಿಸೋದು ಬಹಳ ವಿರಳ. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ನೋಡಿ, ಅಲ್ಲಿ ಗೂಡು ಒಂದಿರುತ್ತೆ, ಸಾವಿರಾರು ಇರುವೆಗಳು ಹೋಗಿ ಬರ್ತಿರುತ್ತೆ, ತಮ್ಮ ಬದುಕನ್ನ ಸಾಗಿಸ್ತಾ ಇರುತ್ತೆ.
ಹೌದು.
ಅಲ್ಲೆಲ್ಲೂ ಕೂಡ ನಾವು ಅದರ ಕಚ್ಚಾಟ ಆಗ್ಲಿ, ಅದರ ಸಾಲಿನ ಏರುಪೇರಾಗ್ಲಿ, ಅಥವಾ ಅಲ್ಲಿ ಅತ್ತೆ ಸೊಸೆಯರಿಗೆ ಸೀಮೆಣ್ಣೆ ಸುರಿಯೋದಾಗ್ಲಿ, ಇನ್ನೊಂದು ಮತ್ತೊಂದು ನಾವು ಏನು ಕಾಣ್ತಾ ಇಲ್ಲ.
ಅಯ್ಯೋ,
ಅಂದ್ರೆ ಒಂದು ಗೂಡ್ನಲ್ಲಿ ಸಾವಿರಾರು ಇರುವೆಗಳು ಬದುಕುವಂತ ಒಂದು ನಿದರ್ಶನವನ್ನು ನಾವು ಕೊಡ್ತವೆ. ಆದ್ರೆ ನಾವು ದೊಡ್ಡ ದೊಡ್ಡ ಬಂಗಲೆಗಳಲ್ಲಿ ವಾಸ ಮಾಡೋರು ನಾವು, ಮಕ್ಕಳು ಒಂದ್ ಕಡೆ, ಹೆಂಡತಿ ಗಂಡ ಒಂದ್ ಕಡೆ, ತಾಯಿ ತಂದೆ ಒಂದ್ ಕಡೆ, ವೃದ್ಧಾಶ್ರಮದಲ್ಲಿ, ಈ ರೀತಿಯ ಬದುಕಿಗೆ ಅಂತ ಸಣ್ಣ ಸಣ್ಣ ನಿದರ್ಶನಗಳು ಬಹಳ ನಮಗೆ ಪರಿಸರದಲ್ಲಿ ಸಿಗುತ್ತೆ ಅನ್ನೋದು ನನ್ನ ಆಶಯ.
ಸಹಬಾಳ್ವೆಯ ಒಂದು ದೊಡ್ಡ ಮೌಲ್ಯವನ್ನ ಇರುವೆಗಳಿಂದ ನಾವು ತಿಳ್ಕೊಳ್ಬೋದು ಅಂತ ಹೇಳಿದರೆ ಸರ್, ನಿಮ್ಮಲ್ಲಿರುವಂತಹ ಕಾವ್ಯದ ಅದ್ಭುತವಾದ ಒಂದು ಪ್ರವಾಹ, ಅದು ಅದು ಅದ್ಭುತ ಶಕ್ತಿ, ಅದಮ್ಯ ಚೇತನ.
ಖಂಡಿತ ಖಂಡಿತ.
ಅದರಲ್ಲಿ ನೀವು ನಿಮಗೆ ನಿಮ್ಮ ಪರಂಪರೆ, ನಿಮ್ಮ ತಂದೆ ತಾಯಿ, ನಿಮ್ಮ ಮನೆ ಪರಿಸರ, ಇದೆಲ್ಲ ಯಾವ ರೀತಿ ನಿಮಗೆ ಪೂರಕವಾಗಿ ಬಂತು ಅಂತ?
ಸರ್, ನನಗೆ ಮೊದಲನೇ ಗುರು ತಾಯಿ ಮೊದಲ ಗುರು ಅಂತ ಹೇಳ್ತಾರೆ. ಆದ್ರೆ ನನಗೆ ನಮ್ಮ ತಂದೆ ಮೊದಲ ಗುರು. ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಇದ್ದವರು. ಬಹಳ ಈ ಸರಳತೆ ಎಲ್ಲ ಅವರೇ ನನಗೆ ಕಲಿಸ್ಕೊಟ್ಟಿದ್ದು. ಅವರು ವಿನೋಬಾ ಭಾವೆ ಅವರ ಪಟ್ಟ ಶಿಷ್ಯರಾಗಿದ್ರು.
ಆಹಾ, ಆಚಾರ್ಯ ವಿನೋಬ
ಹಾ ಹೌದು, ಅವರು ಶಾಲೆಗೆ ಹೋಗದಿದ್ರು ಕೂಡ ಕನ್ನಡ, ಇಂಗ್ಲಿಷ್, ತಮಿಳು, ತೆಲುಗು, ಹಿಂದಿ ಎಲ್ಲ ಭಾಷೆಗಳನ್ನು ಓದೋರು ಮತ್ತು ಬರೆಯೋರು. ಅವರು ಅನೇಕ ಪುಸ್ತಕಗಳನ್ನ ನಮ್ಮ ಮನೆಯಲ್ಲಿ ಇವತ್ತು ಬಿಟ್ಟು ಹೋಗಿದ್ದಾರೆ.
ನಂಜುಂಡಪ್ಪನವರು.
ನಂಜುಂಡಪ್ಪನವರು. ನಮ್ಮ ತಾಯಿ ಅನಕ್ಷರಸ್ಥೆ, ಆಕೆಗೆ ಅಕ್ಷರನೂ ಗೊತ್ತಿರಲಿಲ್ಲ.
ಹಾ
ಬಹಳ ಬಡತನದಿಂದ ಬಂದಂತ ನಮ್ಮ ತಾಯಿ. ಒಂದು ಕಡೆ ಅಕ್ಷರ ಸಂಸ್ಕಾರ ನಮ್ಮ ತಂದೆಯಿಂದ, ಇನ್ನೊಂದು ಮುಗ್ಧತೆ ನಮ್ಮ ತಾಯಿಯಿಂದ ನನಗೆ ಸಿಕ್ತು. ಅದರ ನಡುವೆ ನಮ್ಮ ತಂದೆ ನನಗೆ ಹುಟ್ಟಾಕಿದ್ರು. ಯಾವುದೋ ಒಂದು ಶಾಲೆನಲ್ಲಿ ನನಗೆ ಮೂರು ರೂಪಾಯಿ ಬಹುಮಾನ ಬಂತು. ಅದು ಅರವತ್ತರ ದಶಕ. ಅರವತ್ತರ ದಶಕದಲ್ಲಿ ಬಂದಾಗ ನಮ್ಮ ತಂದೆ ಮೊದಲು ನನಗೆ ಕರ್ಕೊಂಡೋಗಿ ಕೊಡಿಸಿದ್ದು ಸರ್ವಜ್ಞನ ವಚನಗಳು ಪುಸ್ತಕ.
ಹಾ
ಅದು ನನ್ನ ಓದಿಗೆ ಬಹಳ ದೊಡ್ಡ ಅಭಿರುಚಿಯನ್ನು ಬಿತ್ತನೆ ಅದು.
ಸರ್ವಜ್ಞ ವಚನಗಳು.
ಅದು ಹಾಗಾಗಿ ನಾನೆಲ್ಲ ಶಾಲೆ ಕಾಲೇಜುಗಳಿಗೆ ಹೋದಾಗ್ಲೂ ಕೇಳ್ತೇನೆ, ಮಕ್ಕಳೇ, ಯಾರ ನಿಮ್ಮ ಮನೆಯಲ್ಲಿ ಡಿ ವಿ ಜಿ ಅವ್ರ ಪುಸ್ತಕ ಇದೆಯಾ, ಬಸವಣ್ಣನವ್ರ ಪುಸ್ತಕ ಇದೆಯಾ, ಆಮೇಲೆ ನಮ್ಮ ತ್ರಿವೇಣಿಯವ್ರ ಪುಸ್ತಕ ಇದೆಯಾ ಅಂತ ಸುಮ್ಮನೆ ಪ್ರಶ್ನೆಗೆ ಕೇಳ್ತೇನೆ ನಾನು.
ಹಾ,
ಬಹುತೇಕ ಮಕ್ಕಳು ಕೈ ಎತ್ತೋದಿಲ್ಲ. ಆಗಾಗ ನಾನು ಕೇಳ್ತೇನೆ, ಮಕ್ಕಳೇ ನಿಮ್ಮ ಮನೆಯಲ್ಲಿ ಟಿವಿ ಇಲ್ಲದೆ ಇರೋರ್ ಮನೆ ಕೈ ಎತ್ತಿ ಅಂತ. ಯಾರು ಎತ್ತೋದಿಲ್ಲ. ಆಗ ನಾನು ನಿಮ್ಮ ಜ ಇದು ತಪ್ಪಲ್ಲ ಅದು, ಯಾಕೆಂತ ಹೇಳಿದ್ರೆ ನಮ್ಮಂತ ಹಿರಿಯರು ಪುಸ್ತಕ ತಂದು ಮನೆಯಲ್ಲಿ ಇಟ್ಟರೆ ಅದು ನಿಮ್ಮಲ್ಲಿ ಇರ್ತಾ ಇತ್ತು. ಹಾಗಾಗಿ ನಿಮ್ಮನ್ನ ನಾನು ಪ್ರಶ್ನೆ ಕೇಳಿದ್ ನಿಮ್ಮನ್ನಲ್ಲ, ನಿಮ್ಮ ತಾಯಿ ತಂದೆಯನ್ನ ಅಂತ ಹೇಳಿ ಕೇಳ್ತೇನೆ. ಹಾಗಾಗಿ ಮನೆಯಲ್ಲಿ ನಾವೊಂದು ಸಂಸ್ಕೃತಿ ಆಗ್ಲಿ, ಒಂದು ಭಾಷಾ ಅಭಿಮಾನ ಆಗ್ಲಿ, ಅದನ್ನ ನಾವು ಬೆಳೆಸ್ಬೇಕಾದ್ರೆ ಈ ಪುಸ್ತಕ ಸಂಸ್ಕೃತಿ, ಜ್ಞಾನದ ಸಂಸ್ಕೃತಿ, ಅರಿವಿನ ಸಂಸ್ಕೃತಿಯನ್ನ ಮಾಡುವಂತ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ತಂದೆ, ನಮ್ಮ ತಾಯಿ ನಮಗೊಂದು ಒಳ್ಳೆ ಪಾಠವನ್ನ ಮಾಡಿದ್ದಾರೆ.
ಆದರ್ಶ ತಂದೆ ತಾಯಿ ಕನ್ನಡ ನಾಡಿಗೆ ಶಿವಶಂಕರ್ ಅವರಂತ ಒಬ್ಬ ಅದ್ಭುತ ಶಕ್ತಿಯನ್ನು ಕೊಟ್ಟಿದ್ದಾರೆ. ಸರ್, ನೀವು ಬಾಲ್ಯದಿಂದಲೇ ಬಹುಮುಖವಾದ ಪ್ರತಿಭೆಯನ್ನು ಹೊಂದಿದವರು, ಆಮೇಲೆ ಬ್ಯಾಂಕ್ ಉದ್ಯೋಗದಲ್ಲಿದ್ದವರು.
ಹೌದು,
ಇದರ ಜೊತೆ ಈ ಕವಿತೆಯ ನಂಟು ಹೇಗೆ ಬೆಳೀತು ಅಂತ?
ನಾನು ಆಗ್ಲೇ ಹೇಳಿದಾಗೆ ಮೊದಲು ಈ ಓದಿನ ಅಭಿರುಚಿ ಬೆಳೆಸಿದವ್ರು ನಮ್ಮ ತಂದೆಯವರು ಅಂತ. ಈ ಓದ್ತಾ ಓದ್ತಾ ನಾವು ಯಾಕೆ ಬರಿಬಾರ್ದು ಅನ್ನೋ ಒಂದು ಪ್ರಯತ್ನ. ಆಗ ಈ ದೊಡ್ಡ ದೊಡ್ಡ ಮಹಾಕಾವ್ಯ ಆಗ್ಲಿ ಇವುಗಳನ್ನೆಲ್ಲ ನನ್ನ ಈ ಕಡೆ ಒಂದು ಕಡೆ ನಾವು ರೈತ ಕುಟುಂಬದಿಂದ ಬಂದವರು, ಹಾಗಾಗಿ ಒಂದು ಹೊಲದಲ್ಲಿ ಕೆಲಸ ಮಾಡುವಂಥದ್ದು ಮತ್ತು ಓದು, ಇದರ ನಡುವೆ ನಾನು ಈ ಸಣ್ಣ ಪುಟ್ಟ ನನಗೆ ಬಹಳ ನನ್ನ ಮೇಲೆ ಪ್ರಭಾವ ಬೀರಿದ್ದು ಮೂರು. ಒಂದು ಡಿ ವಿ ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗ, ಅದು ಒಂದೇ ಒಂದು ಪದ್ಯ ನೋಡಿ. ಹೊತ್ತು ಕಣಕಣದಿ ಮಣ್ಣನು ಗೆದ್ದಲಿರುವೆಗಳು, ಮೆತ್ತು ತಡೆ ಬಿಡದೆ ದುಡಿದಾಗಿಸಿದ ಗೂಡು, ಹುತ್ತವಾಗುವುದು ವಿಷಸರ್ಪಕ್ಕೆ, ಮಾನವನ ಯತ್ನಗಳ ಕತೆ ಇಷ್ಟೇ ಮಂಕುತಿಮ್ಮ ಅಂತ.
ಅಬ್ಬಾ
ಇದೊಂದು ಪದ್ಯ ನನ್ನ ಕೈಯಲ್ಲಿ ಹತ್ತು ಪದ್ಯ ಬರ್ಸಿದೆ.
ಅಬ್ಬಾ,
ಹತ್ತು ಅಂದ್ರೆ ಕಡಿಮೆ. ಹಾಗೇನೆ ಬಸವಣ್ಣನವರು ಒಂದು ವಚನ, ಮನೆಯೊಳಗೆ ಮನೆ ಒಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ ಮನೆಯೊಳಗೆ ಮನೆ ಒಡೆಯ ಇದ್ದಾನೋ ಇಲ್ಲವೋ, ತನುವಿನೊಳಗೆ ಉಸಿ ತುಂಬಿ ಮನದೊಳಗೆ ಮನದೊಡೆಯ ಇದ್ದಾನೋ ಇಲ್ಲವೋ, ಕೂಡಲ ಸಂಗಮ ದೇವ ಅಂತ. ಆ ಪದ್ಯ ಕೂಡ ಅಷ್ಟೇ, ಅದು ನನ್ನನ್ನು ಹತ್ತಾರು ಪದ್ಯ ಬರೆಯೋದಕ್ಕೆ ಪ್ರೇರಣೆ ಮಾಡಿದೆ.
ಹೌದು ಹೌದು
ಹಾಗಾಗಿ ನಾವು ಓದುವಂತ ಸಹೃದಯತನ ಇಟ್ಟುಕೊಂಡಾಗ ಆ ಒಳಹುಗಳು ಬಂದೇ ಬರುತ್ತೆ. ಹಾಗಾಗಿ ನಾನು ನನ್ನ ಸಣ್ಣ ಪುಟ್ಟ ಪ್ರಯತ್ನ, ಈ ಸಣ್ಣ ಮೂರು ನಾಲ್ಕು ಸಾಲಿನ ಪದ್ಯಗಳನ್ನ ಅದನ್ನ
ಸರ್, ನೀವು ನಿಜವಾದ ಸಾಧಕರು ಸರ್. ನೀವು ಹೇಳುವಾಗ ಇವ್ರನ್ನೆಲ್ಲ ನೀವು ಗುರು ಸ್ವರೂಪಿಗಳಾಗಿ ನೋಡಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಒಂದು ಹಾಡು ನೆನಪಿಗೆ ಬರುತ್ತೆ, ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ. ಆ ಗುರುವಿನ ಆಶೀರ್ವಾದ ಇದ್ರೆ ಮುಂದೆ ಹೋಗ್ಬೋದು ಅಂತ ಹೇಳಿ. ಅಂತೂ ಇಂಥ ಒಂದು ಗುರು ಸ್ವರೂಪಿಗಳನ್ನ ನೀವು ದೊಡ್ಡ ಪ್ರಭಾವವನ್ನು ನೀವು ಪಡೆದಿದ್ದೀರಿ.
ಖಂಡಿತ ಖಂಡಿತ.
ಡಿ ವಿ ಜಿ ಅವರು, ಬಸವಣ್ಣ ಅವರು, ಸರ್ವಜ್ಞ, ಇವರಿಂದೆಲ್ಲ.
ಅಯ್ಯೋ, ಅವು ಅದ್ರ ಮುಂದೆ ನಾವು ನಿಂತಿದ್ದೀವಿ ಅಷ್ಟೇ.
ಇದನ್ನೆಲ್ಲ ಸರ್, ನನಗೆ ನೀವು ಕೇವಲ ಹನಿಗವಿತೆಗಳಿಗೆ ಸೀಮಿತ ಅಲ್ಲ.
ಏನು
ಯಾಕೆ ನಿಮ್ಮ ಜೀವನ ದೃಷ್ಟಿ ಮತ್ತು ನಿಮ್ಮ ಸಾಹಿತ್ಯ ಪ್ರಕಾರಗಳು ನೀವು ತೊಡಗಿಸಿಕೊಂಡಿರುವಂಥದ್ದು ನನ್ನ ಒಂದು ಪುಟ್ಟ ಅನುಭವದಲ್ಲಿ ನಾನು ಬಲ್ಲೆ. ನಿಮ್ಮ ಒಂದು ಸ್ವಲ್ಪ ನೀಳ್ಗವಿತೆಯನ್ನು ಒಂದು ಕೇಳಬೇಕು ಅಂತ ಆಗಿದೆ. ನನಗೆ ಪ್ರಿಯವಾದ ಒಂದು ಕವಿತೆ ಓದಬೇಕು ನೀವು. ಅದು ಎರೆಹುಳ ಅನ್ನುವಂಥ ಒಂದು ಕವಿತೆ.
ಅದು ಅದು ಓದ್ತೇನೆ. ಎರೆಹುಳ ಅನ್ನುವಂಥ ಒಂದು ಸಂಕಲನನೂ ಇದೆ.
ಹ್ಮ್ ಹೌದು.
ಈ ನೀಳ್ಗವಿತೆಗಳ ಪ್ರಯತ್ನ ಮಾಡಿದ್ದೇನೆ. ಆದರೆ ನಾನು ತುಂಬಾ ನನ್ನನ್ನು ಗುರುತಿಸೋದು, ತುಂಬಾ ಯಶಸ್ವಿಯಾಗಿ ಕಾಣೋದು ಹನಿಗವಿತೆಗಳ ಒಟ್ಟಿಗೆ ಇರಲಿ.
ಬಿಡಿ, ಅದರಲ್ಲಿ ಮೋಡಿ ಮಾಡಿದಿರಿ ಬಿಡಿ ನೀವು.
ಈ ನೀಳ್ಗವಿತೆಗಳ ಪ್ರಯತ್ನದಲ್ಲೂ ಕೂಡ ನನ್ನ ಈ ಹನಿಗವಿತೆಗಳ ಛಾಪು ಇದೆ. ಈಗ ಎರೆಹುಳು ಓದೋದಕ್ಕೆ ಮೊದಲು ನನಗೆ ಒಂದು ನದಿ ಅಂತ ಒಂದು ಸಣ್ಣ ಪದ್ಯ ಕೂಡ ನೆನಪಾಗ ಅದನ್ನ ಹೇಳಿ ಇದನ್ನು ಓದ್ತೇನೆ.
ಹ್ಮ್ ಹೌದು ಹೌದು ಹೌದು, ಖಂಡಿತ ಸರ್, ಖಂಡಿತ. ಹ್ಮ್ ಹ್ಮ್
ಒಂದು ದಿನ ಜಂಬದ ನದಿ, ಒಂದು ದಿನ ಜಂಬದ ನದಿ ಸಮುದ್ರಕ್ಕೆ ಸಿಹಿ ನೀರನ್ನು ತೆಗೆದುಕೊಂಡು ಹೋಗುತ್ತಿರುವೆನೆಂದು ಅಲೆ ಅಲೆಗಳಲ್ಲಿ ಬೀಗುತ್ತಾ ಸಾಗಿತ್ತು.
ಹ್ಮ್ ಶಾಬಾಸ್.
ಒಂದು ದಿನ ಜಂಬದ ನದಿ ಸಮುದ್ರಕ್ಕೆ ಸಿಹಿ ನೀರನ್ನು ತೆಗೆದುಕೊಂಡು ಹೋಗುತ್ತಿರುವೆನೆಂದು ಅಲೆ ಅಲೆಗಳಲ್ಲಿ ಬೀಗುತ್ತಾ ಸಾಗಿತ್ತು. ಆ ಮಾತು ಸಮುದ್ರದ ಕಿವಿಗೂ ಬಿತ್ತು. ಆ ಮಾತು ಸಮುದ್ರದ ಕಿವಿಗೂ ಬಿತ್ತು. ಸಮುದ್ರಕ್ಕೋ ಸಿಟ್ಟು ಬಂತು. ಆ ಸಿಹಿ ನೀರನ್ನೆಲ್ಲ ಆವಿಯಾಗಿಸಿ ಮುಗಿಲಾಗಿಸಿ ನಾಡಿಗೆ ವಾಪಸ್ಸು ಕಳುಹಿಸಿತ್ತು ಅಂತ.
ಹ್ಮ್ ಅಬ್ಬಬ್ಬಾ,
ಈ ತರ ಸ್ವಲ್ಪ ನೀಳ್ಗವಿತೆಗಿನ್ನೂ ದೊಡ್ಡ ಕಿರುಗವಿತೆಗಳ ಇದರಲ್ಲಿ.
ಖಂಡಿತ ಖಂಡಿತ. ಈಗ ಎರೆಹುಳ
ಇದು ಎರೆ ಹುಳು.
ಹುಳು.
ಇದು ನಾನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬರೆದಿರ್ತಕ್ಕಂಥ ಪದ್ಯ. ಎರೆಹುಳು. ಮಣ್ಣಿನ ಪ್ರಯೋಗಶಾಲೆಯಲ್ಲಿ ಮುಳುಗಿ ಮಣ್ಣಿನ ಪ್ರಯೋಗಶಾಲೆಯಲ್ಲಿ ಮುಳುಗಿ ತಲೆಮರೆಸಿಕೊಂಡಿದೆ ತಲೆ ತಲೆಮಾರುಗಳಿಂದ ಹಗಲಿರುಳು ಕಾಣದ ವಿಜ್ಞಾನಿ ಎರೆಹುಳು. ಮಣ್ಣ ಪದ ಪದರವ ತಿರುವುತ್ತ ಮಣ್ಣ ಪದ ಪದರವ ತಿರುವುತ್ತ ಒಂದೊಂದು ಕಣಕಣದಲ್ಲೂ ಅಡಗಿರುವ ಅಗಣಿತ ಗುಣ ಗುಣಿಸುತ್ತ ಬೀಜ ಬಿದ್ದು ಬಸಿರಾಗುವ ಮಣ್ಣ ಮಾನಿನಿ ಯೋನಿ, ಬೀಜ ಬಿದ್ದು ಬಸಿರಾಗುವ ಮಣ್ಣ ಮಾನಿನಿ ಯೋನಿ, ಹೊಟ್ಟೆ ಹೊಕ್ಕುಳಲ್ಲಿ ಹೊಕ್ಕು ಹುಟ್ಟಿನ ಗುಟ್ಟು ಹುಡುಕುತ್ತ ಎಲೆ ಎಲೆಗೆ ಹಂಚುವ ರಂಗುರಂಗಿನ ಬಣ್ಣ, ಎಲೆ ಎಲೆಗೆ ಹಂಚುವ ರಂಗುರಂಗಿನ ಬಣ್ಣ, ಹಣ್ಣು ಹಣ್ಣಿಗೆ ತುಂಬುವ ರಸರುಚಿಗಳ ರಹಸ್ಯಕ್ಕೆ ತಾಯ ಬೇರ ಬಳಿಯಲ್ಲೇ ತಿಳಿವ ತವಕದಲ್ಲಿ ತಳವೂರಿ ಋಷಿ ಮುನಿ ಯೋಗಿಯಾಗಿ ಜೀವಸಮಾಧಿ.
ಓಹ್ ಹ್ಮ್ ಆಹ್, great great sir, great sir.
ಇದು ಎರೆಹುಳುವಿನ ಒಂದು ಜೀವನದ ಸಂದೇಶ.
ಸರ್, ಇದ್ರ ಜೊತೆಗೆ ಪ್ರಕಾಶನದ ಕ್ಷೇತ್ರದಲ್ಲಿ ಕೂಡ ನೀವು ಬಹಳ ತೊಡಗಿಸ್ಕೊಂಡಿದ್ದೀರಿ. ನಿಮ್ಮದೇ ಆದ ಶುಭದ ಪ್ರಕಾಶನ, ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ಈ ಕಾವ್ಯಕ್ಕೆ ಪ್ರಕಾಶಕರು ಕಡಿಮೆ. ಕಾವ್ಯವನ್ನ ಅದು ಲಾಭದ ದೃಷ್ಟಿಯಿಂದನೋ ಅಥವಾ ಅದರ ಕವಿತೆಯನ್ನು ಕೊಳ್ಳುವವರ ದೃಷ್ಟಿಯಿಂದನೋ ಅದಕ್ಕೆ ಪ್ರಕಾಶಕರು ಬಹಳ ಕಡಿಮೆ. ಹಾಗಾಗಿ ನನ್ನ ಕವಿತೆಯನ್ನು ಕೂಡ ಯಾರು ಮುಂದೆ ಬರೆದಾಗ ನಾನು ನನ್ನ ಕವಿತೆಯನ್ನು ನಾನೇ ಪ್ರಕಟಣೆ ಮಾಡೋದಕ್ಕೆ ನಾನು ತೊಡಕೊಂಡೆ. ಆಗ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಶುಭದ ಪ್ರಕಾಶನ ಅಂತ ಹೇಳಿ ಒಂದು ಪ್ರಕಾಶನವನ್ನ ಪ್ರಾರಂಭ ಮಾಡಿ ನನ್ನ ಕವಿತೆಗಳನ್ನು ಮಾಡಿದೆ. ಆ ನಂತರ ನನ್ನ ಅನೇಕ ಸ್ನೇಹಿತರ ಕವಿತೆಗಳನ್ನು ಮಾಡಿ ಹೆಚ್ಚೇನಿಲ್ಲ ಒಂದು ನಲವತ್ತೈದು ಸಂಕಲನಗಳು ಬೇರೆ ಬೇರೆಯವ್ರದ್ದು ಅವ್ರದ್ದೆಲ್ಲ ಮಾಡಿದ್ದೇನೆ.
ಕಡಿಮೆ ಏನೂ ಅಲ್ಲ ಅದು.
ನಮ್ಮ ಶುಭದ ಪ್ರಕಾಶನ ಅನ್ನೋದು ಕಾವ್ಯಕ್ಕೆ ಮೀಸಲಾದ ಕರ್ನಾಟಕದ ಏಕೈಕ ಪ್ರಕಾಶನ. ಅದೊಂದು ನನ್ನ ಹವ್ಯಾಸ ಮತ್ತು ಅಭಿರುಚಿ ಅಂತ ಹೇಳ್ಬೋದು. ನನ್ನ ಯಾವ್ದಾದ್ರು ದೂರದರ್ಶನ, ಆಕಾಶವಾಣಿ ಪತ್ರಿಕೆ ಕೊಟ್ಟುವಂತ ಸಂಭಾವನೆಯನ್ನ ಒಂದು ಡಬ್ಬಿಯಲ್ಲಿ ಹಾಕಿಡ್ತೇನೆ ನಾನು.
ಹಾ
ಆ ಬಂದಾಗ ಆ ಹಣ ಅಥವಾ ಹತ್ತು ಹದಿನೈದು ಸಾವಿರ ಮೀರಿದಾಗ ಹಣವನ್ನು ತಗೊಂಡು ಬೇರೆ ಯಾರ್ದಾದ್ರೂ ಒಂದು ಇದು ಮಾಡ್ತೇನೆ, ಅಥವಾ ಮಾರಾಟದಿಂದ ಬಂದ ದುಡ್ಡನ್ನು ಕೂಡ ನನ್ನ ಈ ಪ್ರಕಾಶನಕ್ಕೇನೆ ಉಪಯೋಗಿಸ್ತೇನೆ.
ಹಾ
ಹಾಗಾಗಿ ಬಂದಾಗ ಬಂದಾಗ ಮಾಡ್ತೇನೆ. ಈಗಾಗಲೇ ನಾಲ್ಕು ಬೇರೆ ಬೇರೆ ಅವರ ಸಂಕಲನಗಳು ಕೂಡ ಮುದ್ರಣದ ಹಂತದಲ್ಲಿದೆ. ಹೀಗೆ ನನಗೆ ಸಮಯ ಸಿಕ್ಕಾಗ ಅದನ್ನ ಮಾಡ್ತೇನೆ.
ಅಲ್ಲ, ಹಣವೇ ಸರ್ವಸ್ವ ಅನ್ನುವಂತಹ ಒಂದು ಮನೋಧರ್ಮದಲ್ಲಿ ಇರುವಾಗ ಸರ್, ನಿಮ್ಮ ನಿಜವಾಗಿ ನಿಸ್ವಾರ್ಥವಾದ ಮನಸ್ಸನ್ನು ಬಹಳ ಸಂತೋಷ ಕೊಡುತ್ತೆ ಸರ್. ಇದರ ಜೊತೆಗೆ ನಿಮ್ಮನ್ನ ಇವರೇ ಮಲ್ಟಿ ಟ್ಯಾಲೆಂಟೆಡ್, ಮಲ್ಟಿ ಟ್ಯಾಲೆಂಟ್ ಮಾತ್ರ ಅಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವವರು, ಸಂಘಟಕರಾಗಿ ನೀವು ಅದ್ಭುತವಾದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇರ್ತೀರಿ. ಉದಾಹರಣೆಗೆ ನಿಮ್ಮ ತಿಂಗಳ ಕಾರ್ಯಕ್ರಮ ಇರ್ಬೋದು, ಆ ಜರಗನಹಳ್ಳಿ ಅಂತ ಒಂದು ಪರಿಸರದಲ್ಲಿ ಸಾಹಿತ್ಯದ ಕಂಪನ ಬೀರುವಂತಹ ಕಾರ್ಯಕ್ರಮಗಳು, ಅದರ ಬಗ್ಗೆ ಸ್ವಲ್ಪ ಮಾತು ಸರ್, ಸಂಘಟನೆ ದೃಷ್ಟಿಯಿಂದ.
ಅಂದ್ರೆ ಈಗ ನೋಡಿ, ನಾವು ಕಾವ್ಯವನ್ನ ಬರೀತೇವೆ. ಕಾವ್ಯವನ್ನ ತಲುಪಿಸೋದು ಹೇಗೆ? ಈಗ ಈ ಮಾಧ್ಯಮ ಇದೆ, ದೂರದರ್ಶನ್ ಇದೆ, ಒಪ್ಕೊಳ್ಳೋಣ. ನೀವು ಗಾಯಕರಿದ್ದೀರಾ, ಹಾಡ್ತೀರಾ, ನೀವು ಅದನ್ನ ಸಂಮೋಹನ ಅಂದ್ರೆ ತಲುಪಿಸ್ತೀರಾ.
ತಲುಪಿಸ್ತೀವಿ.
ಆದ್ರೆ ಒಬ್ಬ ಜನಸಾಮಾನ್ಯನಿಗೆ, ಕೆಲವರಿಗೆ, ಕವಿಗಳಿಗೆ ಅತ್ಯುತ್ತಮವಾಗಿ ಬರೀತಾರೆ, ಅವ್ರಿಗೆ ಕಾವ್ಯವನ್ನ ಹೇಗೆ ಜನಗಳಿಗೆ ಮುಟ್ಟಿಸ್ಬೇಕು ಅನ್ನುವಂತ ಆ ಮಾರ್ಕೆಟಬಿಲಿಟಿ ಅಥವಾ ಅದು ಗೊತ್ತಿರೋದಿಲ್ಲ ಅನೇಕರಿಗೆ. ನಾನು ನೋಡಿದ್ದೇನೆ, ಕವಿಗಳು ಅದ್ಭುತವಾಗಿ ಬರೀತಾರೆ, ಅವ್ರಿಗೆ ಜನಗಳಿಗೆ ಹೇಗೆ ತಲುಪಿಸ್ಬೇಕು ಅಂತ ಗೊತ್ತಿರೋದಿಲ್ಲ. ಅದಕ್ಕೆ ನಮ್ಮ ಕೀರಂ ನಾಗರಾಜ್, ನಾನು ಯಾವಾಗ್ಲೂ ನೆನೆಯುವಂತ ಒಬ್ಬ ಮಹಾಪುರುಷ, ವಿಮರ್ಶಕ, ಕನ್ನಡ ಕಂಡಂತ ಅದ್ಭುತವಾದ ವಿಮರ್ಶಕರಲ್ಲಿ ಅವರೊಬ್ಬರು ಕೀರಂ ನಾಗರಾಜ್, ಇವತ್ತಿಲ್ಲ.
ಹಾ
ಅವರು ನನ್ನನ್ನ ಹೇಳಿದ್ರು, ನೋಡಿ ಜರಗನಹಳ್ಳಿ, ಒಂದು ಕಾವ್ಯವಾಹಿನಿ ಅಂತ ಮಾಡಿ ಮಾಡಿ ನಾಲ್ಕು ಜನ ನಾವು ಬಿಡುವಿದ್ದ ಬರ್ತೇವೆ, ನಿಮ್ಮದು ಕಾರಿದೆ, ಕಾರಲ್ಲಿ ಹೋಗೋಣ ಯಾವುದೋ ಒಂದು ಹಳ್ಳಿಗೆ, ಅದಕ್ಕೆ ನಾವು ಪೂರ್ವಭಾವಿ ಏನು ಹೇಳೋದು ಏನು ಬೇಡಿ, ಅರಳಿಕಟ್ಟೆ ಹತ್ರ ಕುಳಿತುಕೊಳ್ಳೋಣ, ನಾವು ನಮ್ಮ ಕುಮಾರ ಭಾರತನ ತೆಗೆಯೋಣ, ಪಂಪ ಭಾರತವನ್ನು ತೆಗೆಯೋಣ, ಅಥವಾ ನಮ್ಮ ಡಿ ವಿ ಜಿ ಅವ್ರ ಪುಸ್ತಕ ತೆಗೆಯೋಣ, ಕುವೆಂಪು ಅವ್ರ ಪುಸ್ತಕ ತೆಗೆಯೋಣ.
ಹಾ ಛ
ಅಲ್ಲಿ ನಾಲ್ಕು ಜನ ಹಳ್ಳಿಯವರು ಬಂದ್ರೆ ನಾವೀಗ ಬಂದಿದ್ದೀವಿ ಅಂತ ಹೇಳೋಣ. ಅವರಿಂದ ಯಾವುದೇ ಮೈಕ್ ಆಗ್ಲಿ ಇನ್ನೊಂದು ಮತ್ತೊಂದು ಏನಿಲ್ಲ, ಅರಳಿ ಕಟ್ಟೆ ಮೇಲೆ ಕುಳಿತುಕೊಳ್ಳೋದು, ಅಲ್ಲಿ ನಾವು ಕರೆಯೋದು ಅಲ್ವಾ, ಅಲ್ಲಿ ಹೋಗುವಂತ ಹಳ್ಳಿ ಜನನ ಬನ್ನಿ ನಾವೊಂದು ನಾಲ್ಕು ಕವಿತೆ ಓದ್ತೀವಿ ಅಂತೇಳಿ. ಹಾಗೆ ನಮ್ಮ ಒಟ್ಟಿಗೆ ಅನೇಕ ಕವಿಗಳನ್ನ ಕರ್ಕೊಂಡು ನಾವು ದೂರ ದೂರದ ಹಳ್ಳಿಗಳಿಗೆ ಹೋಗಿ ಆವತ್ತು ಒಂದ್ ಎರಡು ಮೂರು ಹಳ್ಳಿ ಸುತ್ತಿ ಹಳ್ಳಿಯ ವಾತಾವರಣವನ್ನು ನೋಡೋದು, ಮತ್ತೆ ಹಳ್ಳಿಯರ ಜನರ ಒಟ್ಟಿಗೆ ನಮ್ಮ ಕಾವ್ಯವನ್ನು ಕೊಡೋದು, ಅವರೊಟ್ಟಿಗೆ ಮಾತನಾಡೋ ಬರುವಂತ ಕೆಲಸವನ್ನ ಕೀರಮ್ ಅವರಿಂದ ನಾನು ಕಲಿತು ಮಾಡಿದ್ದೇನೆ. ನಂತರ ನಮ್ಮ ಹಳ್ಳಿನಲ್ಲಿ ಜರಗನಹಳ್ಳಿ, ಇವತ್ತೇನು ಹಳ್ಳಿಯಾಗಿ ಉಳಿದಿಲ್ಲ, ಅಲ್ಲೂ ಕೂಡ ನಮ್ಮ ಸಹೃದಯ ಮಿತ್ರರಿದ್ದಾರೆ, ಅನೇಕರಿದ್ದಾರೆ. ಒಬ್ಬ ಡೋಬಿ ವೆಂಕಟೇಶ್ ಅಂತಿದ್ದ, ಅವ್ರನ್ನ ನೆನಪಿಸ್ಕೊಳ್ಬೇಕು. ಒಬ್ಬ ಕಾರ್ಪೆಂಟರ್ ಸೀನಾ ಅಂತಿದ್ದಾನೆ, ಒಬ್ಬ ಟೈಲರ್ ಅಂಕಣ್ಣ ಅಂತಿದ್ದಾನೆ, ಒಬ್ಬ ರಿಜ್ವಾನ್ ಅಂತ ಅದ್ಭುತವಾದ ಕಾವ್ಯ ಮೀಮಾಂಸಕ ಅವನು. ಇವರೆಲ್ಲ ನನ್ನನ್ನು ಬೆಳೆಸಿದವರು. ಅವರೆಲ್ಲ ಕಾವ್ಯದ ಬಗ್ಗೆ ಕುಳಿತುಕೊಂಡು ಚರ್ಚೆ ಮಾಡಿದ್ರೆ ಅದ್ಭುತವಾದ ಕಾವ್ಯಗಳನ್ನ ಇವತ್ತು ಅವ್ರು ಚರ್ಚೆ ಮಾಡ್ತಾರೆ. ನನಗೆ ಅರಿವು ಮೂಡಿಸೋದ್ರಲ್ಲಿ ಜಿ ಎಸ್ ಶಿವರುದ್ರಪ್ಪನವರ ಅಣತೆ ಪದ್ಯವನ್ನ ದಿನಗಟ್ಟಲೆ ಮಾತನಾಡಿದ್ದೀವಿ.
ಆ
ಅಂದ್ರೆ ಆ ಒಂದು ವಾತಾವರಣ ಸ್ನೇಹಿತರಲ್ಲಿದೆ. ಅದು ನಾವೇನೋ ಸಂತೋಷ ಪಡ್ತೀವಿ, ಆದ್ರೆ ಬೇರೆಯವ್ರಿಗೆ ಆ ಸಂತೋಷ ಹಂಚೋದು ಹೇಗ ಅಂದಾಗ ಒಂದು ನಾವೊಂದು ಸಮಾಜ ಮಾಡ್ಕೊಂಡಿದ್ದೇವೆ.
ವೆರಿ ವೆರಿ
ಅಲ್ಲಿ ತಿಂಗಳಿಗೊಮ್ಮೆ ಬೆಳದಿಂಗಳ ಕೂಟ ಅಂತ ಅಲ್ಲಿ ಎಲ್ಲ ಸ್ನೇಹಿತರಿಗೆ ಫೋನ್ ಮಾಡ್ತೀವಿ. ಯಾರೋ ನಿಮ್ಮಂತವ್ರು ಒಬ್ರು ಊಟಕ್ಕೆ ಕೇಳ್ತೀವಿ, ಅವರು ಅಡಿಗೆ ಮಾಡಿಸ್ತಾರೆ ಎಲ್ಲರೂ. ಈಗ ಇವತ್ತಿಗೂ ನಮ್ಮಲ್ಲಿ ಒಂದು ಆಮಂತ್ರಣ ಪತ್ರಿಕೆ ಇಲ್ಲದೆ ಮುನ್ನೂರು ನಾನೂರು ಜನ ಆ ಛತ್ರಕ್ಕೆ ಬರ್ತಾರೆ.
ಇನ್ನು ನಾನು ನೋಡಿದ್ದೀನಿ ಸಾಕಷ್ಟು ಕಾರ್ಯಕ್ರಮಗಳಿಗೆ ಬಂದಿದ್ದೀನಿ.
ಹೌದು, ಅವತ್ತು ಯಾರಾದರೂ ಕರೆಸಿ ಅವರ ಮಾತನ್ನು ಕೇಳೋದು, ನಾವು ಚರ್ಚೆ ಮಾಡೋದು, ಹೊಸ ವಿಷಯಗಳನ್ನ ತಿಳ್ಕೊಳ್ಳೋ ನಿಟ್ಟಿನಲ್ಲಿ ನಾವಿರ್ತಕ್ಕಂಥ ಪ್ರದೇಶದಲ್ಲಿ ಅಷ್ಟಾದರೂ ಒಂದು ಸಹೃದಯತೆಯನ್ನು ಹಂಚೋಣ, ಸಾಹಿತ್ಯವನ್ನ ಹಂಚೋಣ ಅಂತ ಪ್ರಯತ್ನ ಪಡ್ತಾ ಇದ್ದೀವಿ.
ದೊಡ್ಡ ಮಾತು ಸರ್. ಅಂದ್ರೆ ನಿಮ್ಮ ಎಲ್ಲಾ ಚಟುವಟಿಕೆಗಳು ಕೂಡ ನನಗೆ ಕಂಡ ಹಾಗೆ ಸಂಪೂರ್ಣವಾಗಿ ಸಮಾಜಮುಖಿಯಾಗಿದ್ದೀರಿ ಸರ್ ನೀವು. ಒಂದು, ನೀವು ಈಗ ಬೆಂಗಳೂರು ಅಂತಹ ಸಿಟಿಯಲ್ಲಿ ಇದ್ರೂ ಕೂಡ ನಿಮ್ಮ ಜರಗನಹಳ್ಳಿ, ಮೊದಲಿನ ಜರಗನಹಳ್ಳಿ, ಅದರ ಮೂಲ ಸಂಸ್ಕೃತಿಯನ್ನು ಮರೆತಿಲ್ಲ ಅಂತ ನನಗೆ ಕಾಣ್ತದೆ. ಆ ಗ್ರಾಮೀಣ ಸೊಗಡು ನಿಮ್ಮ ಕಾವ್ಯಗಳಲ್ಲಿ, ಕವಿತೆಗಳಲ್ಲಿ, ಜೊತೆಗೆ ನಿಮ್ಮ ವ್ಯಕ್ತಿತ್ವದಲ್ಲಿ ಕೂಡ ನಾನು ನೋಡ್ಬೋದು. ಆಮೇಲೆ ಭಾರತೀಯ ಸಂಸ್ಕೃತಿಯ ಮತ್ತು ನಮ್ಮ ಕನ್ನಡದ ಸಂಸ್ಕೃತಿಯ ರಾಯಭಾರಿ ನೀವು ಅನ್ನೋದ್ರಲ್ಲಿ ನನಗೆ ಯಾವುದೇ ಸಂಶಯ ಇಲ್ಲ.
ಅದು ದೊಡ್ಡ ಮಾತು.
ಅಲ್ಲ ಸರ್, ಎಲ್ಲರನ್ನ ಪ್ರೀತಿಯಿಂದ ನೋಡ್ತೀರಿ ನೀವು. ಬಹುಶಃ ಇದು ನಿಮ್ಮ ಫ್ಯಾಮಿಲಿಯ ಒಂದು ಬ್ಯಾಕ್ಗ್ರೌಂಡ್ ಕೂಡ ಕಾರಣ ಆಗಿರ್ಬೋದು ಸರ್. ಮುಂದುವರಿತಾ ನೀವು ನಿಮ್ಮನ್ನು ಭಾಷಣಕಾರರಾಗಿ ನಾನು ಬಹಳ ಭಾಷಣಕಾರರಾಗಿ ಕೂಡ ಬಹಳ ಮೆಚ್ಕೊಳ್ತೀನಿ. ಯಾಕಂದ್ರೆ ನಿಮ್ಮ ಜೊತೆ ಹಲವಾರು ಕಾರ್ಯಕ್ರಮ ನಾನು ಭಾಗವಹಿಸಿದ್ದೀನಿ. ದುಬೈಯಲ್ಲಿ ಕೂಡ ಆ ಸಮ್ಮೇಳನ ಟೈಮಲ್ಲಿ ಹೋಗಿದ್ವಿ ನಾವು. ನಿಮ್ಮ ಮಾತಿಗೆ ಮರುಳಾಗದವರಿಲ್ಲ, ಇದೇನು ಉತ್ಪ್ರೇಕ್ಷೆ ಮಾತಲ್ಲ. ನೀವು ಮಾತಿಗೆ ಆರಂಭ ಮಾಡಿದರೆ ಈ ಭಾಷಣದ ಕಲೆ, ಅದರ ಸಿದ್ಧಿಗೆ ಅದಕ್ಕೆ ಏನೋ ಪ್ರಭಾವ, ನಿಮಗೆ ಪ್ರೇರಣೆ?
ಅಂದ್ರೆ ಈ ಮಾತನಾಡಬೇಕು ಅನ್ನುವಂಥ ಉತ್ಸಾಹ ಇತ್ತು ನನ್ನಲ್ಲಿ. ನಾನು ಶಾಲಾ ಕಾಲೇಜು ಮತ್ತು ನನ್ನ ವೃತ್ತಿ ಜೀವನದಲ್ಲೆಲ್ಲ ನಾನು ಒಬ್ಬ ಮಾತುಗಾರ ಆಗ್ಬೇಕು ಅನ್ನೋಂಥ ಪ್ರಯತ್ನ ಇತ್ತು ಪ್ರಯತ್ನ ಇತ್ತು ಆ ಪ್ರಯತ್ನವನ್ನ ನಾವು ಅನೇಕ ಬಾರಿ ಅಭ್ಯಾಸ ಮಾಡ್ಬೇಕ್ರಿ.
ಹ್ಮ್ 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 ಹ್ಮ್
ಈಗ ಕಣವಿಯವರು ಒಂದು ಪದ್ಯ ಓದ್ತಾರೆ, ನಿಜಾರ್ ಅಹಮದ್ ಒಂದು ಪದ್ಯ ಓದ್ತಾರೆ ಅಂದ್ರೆ ಅದು ಜನಕ್ಕೆ ಮುಟ್ಟುತ್ತೆ.
ಆ
ರಾಮಚಂದ್ರ ಶರ್ಮಾ, ಬಿ ಸಿ ರಾಮಚಂದ್ರ ಶರ್ಮಾ ಇದ್ರು, ಅವ್ರ ಪದ್ಯ ನಮ್ಗೆ ಅರ್ಥ ಆಗುತ್ತೋ ಬಿಡುತ್ತೋ, ಆದ್ರೆ ಅವ್ರ ಪದ್ಯವನ್ನ ಹೇಗೆ ಮಂಡಿಸ್ತಾ ಇದ್ರು ಅನ್ನೋದು ಬಹಳ ಮುಖ್ಯ. ಅದರಿಂದ ಈ ಭಾಷಣಕ್ಕೆ ಅದು ಒಂದು ದೊಡ್ಡ ಕಲೆ ಬಿಡಿ ಅದು. ಅದು ನಾನು ಅದರಲ್ಲಿ ನಾನು ನೋಡಿ ಕಾಲೇಜಿನಲ್ಲಿ ಬೋಧನೆ ಮಾಡಿದವನಲ್ಲ ಅಥವಾ ಇದೆಲ್ಲ ಇದೆ, ಆದ್ರೂ ಕೂಡ ನನ್ನ ಎಲ್ಲೋ ಒಂದು ಸಣ್ಣ ವಯಸ್ಸಿನಿಂದ ಕೂಡ ನಾನು ಮಾತನಾಡಬೇಕು, ನಾನು ಸ್ವಲ್ಪ ಹೆಚ್ಚೆಚ್ಚು ಓದ್ಕೊಳ್ಳೋ. ಅದಕ್ಕೆ ಪರಮಹಂಸರು ಬಹಳ ಚೆನ್ನಾಗಿ ಹೇಳ್ತಾರೆ, ನೀವು ಮಾತನಾಡಬೇಕಾದ್ರೆ ಅವರೊಂದು ಬಹಳ ಉದಾಹರಣೆ ನನಗೆ ಬಹಳ ಇಷ್ಟವಾದದ್ದು. ನಿಮ್ಮ ಮನೆಗೆ ಹತ್ತು ಜನನ ಊಟಕ್ಕೆ ಕರಿತೀರ, ಆಗ ನಿಮ್ಮ ಮನೆಯಲ್ಲಿ ಹತ್ತು ಜನಕ್ಕಾಗುವಷ್ಟು ಸಾಮಗ್ರಿ ಇರಬೇಕು. ಅಕ್ಕಿ, ರಾಗಿ, ಬೇಳೆ, ನೀರು ಎಲ್ಲವೂ ಇದ್ರೆ ಮಾತ್ರ ನೀವು ಹತ್ತು ಜನಕ್ಕೆ ಊಟ ಬಡಿಸ್ಲಿಕ್ಕೆ ಸಾಧ್ಯ. ಹಾಗೆ ನೀವು ಹತ್ತು ಜನಗಳ ಮುಂದೆ ನಿಂತು ಮಾತನಾಡಬೇಕಾದ್ರೆ ನಿಮ್ಮಲ್ಲಿ ಅಷ್ಟು ಸಾಮಗ್ರಿ ತಲೆಯಲ್ಲಿ ತುಂಬಿಕೊಂಡಿರ್ಬೇಕು ಅಂತ.
ಖಂಡಿತ ಇರ್ಬೇಕು ಸರ್. ಸರ್ ನನಗೆ
ಹಾಗಾಗಿ ಹೆಚ್ಚೆಚ್ಚು ಓದೋದು, ನಿಮ್ಮಂಥವ್ರ ಒಡನಾಟ, ಅನುಭವ ಇವನ್ನ ಇಟ್ಕೊಂಡಾಗ ಅಲ್ಲಿ ಬೇಕಾಗಿರೋದು ಏನು, ನಮ್ಮ ಸರಳತೆ, ಸತ್ಯವನ್ನು ಹೇಳೋದಕ್ಕೆ ಹೆಚ್ಚು ಪ್ರಯತ್ನ ಪಟ್ಟಾಗ ಬಹುಶಃ ನಮ್ಮ ಮಾತಿಗೆ ಹೆಚ್ಚು ಇಷ್ಟಪಡ್ತಾರೆ ಅಂತ ಕಾಣುತ್ತೆ.
ಖಂಡಿತ ಸರ್. ಸರ್ ನನಗೆ ನಿಮ್ಮ ಕವಿತೆಗಳು ನೋಡುವಾಗಲೂ ಗೊತ್ತಾಗುತ್ತೆ ನಿಮ್ ನಿಮ್ಮಲ್ಲಿ ಪ್ರಕೃತಿಯ ಬಗ್ಗೆ ಇರುವಂಥ ಅದಮ್ಯವಾದ ಪ್ರೀತಿ, ಜೊತೆಗೆ ಲೌಕಿಕವನ್ನ ಪಾರಮಾರ್ಥದ ಹಿನ್ನೆಲೆಯಲ್ಲಿ ಕೂಡ ನೋಡಿಕೊಂಡು ಒಂದು ರೀತಿಯಲ್ಲಿ ಸ್ಪಿರಿಚುವಲ್ ಮತ್ತು ಮೆಟೀರಿಯಲಿಸ್ಟಿಕ್ ಇದರ ಒಂದು ಅರ್ಥಪೂರ್ಣವಾದ ಸಂಗಮವನ್ನು ನೀವು ತರ್ತೀರಿ ಅಂತ ನನಗೆ ಕಾಣುತ್ತೆ. ಆಧ್ಯಾತ್ಮ ಮತ್ತು ಲೌಕಿಕದ ಒಂದು ಅರ್ಥಪೂರ್ಣವಾದ ಸಂಬಂಧ, ಸಮಾಗಮ ನಿಮ್ಮ ವ್ಯಕ್ತಿತ್ವದಲ್ಲಿ ಮತ್ತು ನಿಮ್ಮ ಕವಿತೆಗಳಲ್ಲಿ ಇದೆ ಅಂತ ಹೇಳಿ ಈ ಆಧ್ಯಾತ್ಮದ ಪ್ರೇರಣೆ, ನೀವು ಪರಮಹಂಸರ ಹೆಸರು ಹೇಳಿದ್ರಿ, ಹಾಗೆ ಈ ಆಧ್ಯಾತ್ಮಕ್ಕೆ ಸ್ಫೂರ್ತಿ ನಿಮಗೆ.
ಹೌದು. ನಾನು ಸಣ್ಣ ವಯಸ್ಸಿನಿಂದ ನಮ್ಮ ಈ ತೋಟದಲ್ಲಿ ಹೊಲದಲ್ಲಿ ಬೆಳೆದಂತ ಆಹಾರ ಧಾನ್ಯ ಇದಿದೆಯಲ್ಲ, ಇದನ್ನೆಲ್ಲ ಮೊದಲು ಒಂದು ಮಠಕ್ಕೆ, ಒಂದು ದೇವಸ್ಥಾನಕ್ಕೆ ಕೊಡಬೇಕು ಅನ್ನೋದು ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಇವರೆಲ್ಲ. ಹಾಗಾಗಿ ನಾನು ಸ್ವಲ್ಪ ಈ ಆಶ್ರಮಗಳಿಗೆ ಇದೆಲ್ಲ ಒತ್ಕೊಂಡೋಗಿ ತರಕಾರಿ ರೇ ಇದೆಲ್ಲ ರಾಗಿ ಅಕ್ಕಿ ಇಂಥದನ್ನ ತಗೊಂಡೋಗಿ ಅಲ್ಲಿ ಕೊಡುವಂತ ಒಂದು ಸಣ್ಣ ಇದನ್ನ ನನ್ನಲ್ಲಿ ಬೆಳೆಸಿದ್ರು ನೋಡಿ, ಇದು ನಮ್ಮ ತಾಯಿಯವರು ಇವರೆಲ್ಲ ತಗೊಂಡೋಗಿ ಕೊಡಿ, ಆಮೇಲೆ ಮಾರಾಟ, ಆಮೇಲೆ ನಮ್ಮ ಮನೆಗೆ ಉಪಯೋಗಿಸು. ಮೊದಲು ಬಂದ ತರಕಾರಿ, ಮೊದಲು ಬಂದ ಇದನ್ನ ಕೊಡಬೇಕು ಅನ್ನುವಂಥ ಒಂದು ಏನ್ ನಾವ್ ಯಾಕೆ ಕೊಡಬೇಕು ಏನು ಅನ್ನೋದು ಗೊತ್ತಿಲ್ಲ, ಆದ್ರೆ ಆ ಒಂದು ಧಾರ್ಮಿಕ ಇದನ್ನ ಇಟ್ರು. ಹಾಗಾಗಿ ನನಗೆ ಅನೇಕರು ಸ್ವಾಮೀಜಿಗಳ ಒಡನಾಟ ಬಂತು. ಒಡನಾಟ ಬಂದಾಗ ಪ್ರಶ್ನೆ ಬಂತು, ಏನು ದೇವರು ಅಂದ್ರೆ ಏನು, ನಾವೀಗ ಯಾವ ದೇವರನ್ನ ನಾವು ಪೂಜೆ ಮಾಡಬೇಕು, ಏನ್ ಮಾಡಬೇಕು, ಯಾಕೆ ಲಿಂಗ ಕಟ್ಟಬೇಕು, ಈ ತರದ ಇವೆಲ್ಲವೂ ಕೂಡ ಬಂತು.
ಸರಿ, ಹಾ
ಆಗ ನನಗೆ ನನ್ನ ನನಗೆ ಬಹಳ ಉತ್ತರ ಕೊಟ್ಟಂತ ಅನೇಕ ಸಾಹಿತ್ಯ ಪ್ರಕಾರಗಳಿದೆ. ಅದರಲ್ಲಿ ಉದಾಹರಣೆಗೆ ಬಸವಣ್ಣನ ಒಂದು ವಚನ ತಗೊಳ್ಳೋಣ.
ವಚನ. ಹ್ಮ್
ಜಗದಗಲ ಮುಗಿಲಗಲ ಮಿಗೆಯಗಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗೋಚರ ಅಗಮ್ಯ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಲ್ಲಯ್ಯ ಅಂತ.
ಆ ಹ್ಮ್ ಆ ಗ್ರೇಟ್.
ಅಂದ್ರೆ ಈ ದೇವರು ಅಂತ ಒಂದು ಪರಿಕಲ್ಪನೆ ಬ್ರಹ್ಮಾಂಡದಿಂದ ಆಚೆ ಅವನ ಮುಕುಟ ಇದೆ, ಈ ಕಡೆ ಪಾತಾಳದಿಂದ ಅವನ ಆಚೆ ಅವನ ಶ್ರೀಪಾದ ಇದೆ. ಇಂಥ ಒಬ್ಬ ದೇವರ ಕಲ್ಪನೆ ಕೊನೆಗೆ ಈ ಕಲ್ಪನೆ ಏನಾಯ್ತು ಅಂದ್ರೆ, ನೀನು ಒಂದು ಸಣ್ಣ ಲಿಂಗದ ರೂಪದಲ್ಲಿ ಬಂದು ನನ್ನ ಕೈಯಲ್ಲಿ ಕುಳಿತೆ, ನನ್ನ ಕೈಯೇ ತುಂಬ್ತಾ ಇಲ್ವಲ್ಲ ನೀನು ಅಂತ. ಅಂದ್ರೆ ಈ ದೇವರು ಅನ್ನೋ ಅಂತ ಒಂದು ಅಭೂತಪೂರ್ವವಾದಂತ ಕಲ್ಪನೆಯನ್ನ ಅದನ್ನ ಒಂದು ರೂಪಕವಾಗಿ ತಂದಾಗ ಆ ರೂಪಕ ಅದನ್ನು ಪ್ರತಿಬಿಂಬಿಸುತ್ತೆ. ಈಗ ಗಾಂಧಿ ನಮ್ಮ ನಡುವೆ ಇಲ್ಲ, ಆದ್ರೆ ಗಾಂಧಿ ಸ್ಟ್ಯಾಂಪ್ ಇದೆ.
ಖಂಡಿತ. ಹಾ, ಎಕ್ಸಾಕ್ಟ್ಲಿ.
ಈ ಸ್ಟ್ಯಾಂಪ್ ಅಲ್ಲಿ ಗಾಂಧಿಯನ್ನು ನೋಡ್ತೀವಿ. ಹಾಗೆ ಒಂದು ಕುರುಹು, ಆ ಕುರುಹುವಿನಿಂದ ಈ ದೇವರನ್ನು ನೋಡುವಂಥದ್ದು. ನಾನು ಆಗ್ಲೇ ಹೇಳಿದೆ, ನಮ್ಮ ಮನೆ ಮುಂದೆ ಒಂದು ಕಲ್ಲಲ್ಲಿ ಕೆತ್ತಸಾಕೊಂಡಿದ್ದೀನಿ, ಮನೆಯೊಳಗೆ ಮನೆ ಒಡೆಯ ಇದ್ದಾನೋ ಇಲ್ಲವೋ ಅಂತ. ಅದನ್ನ ನೋಡ್ತಾ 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 ನನಗೊಂದು ಪದ್ಯ ಬಂತು. ನಾನು ರೈಲಿನಲ್ಲಿ ಪ್ರಯಾಣ ಮಾಡಿ ಬಂದೆ.
ಹೌದು, ಬಹಳ ಚೆನ್ನಾಗಿದೆ.
ನಾನು ರೈಲಿನಲ್ಲಿ ಪ್ರಯಾಣ ಮಾಡಿ ಬಂದೆ. ಒಂದೆರಡು ಬೋಗಿಗಳಿಗೂ ಆಚೆ ಇದ್ದ ಅದರ ಚಾಲಕ ನನಗೆ ಕಾಣಲಿಲ್ಲ.
ಹ್ಮ್
ನಾನು ವಿಮಾನದಲ್ಲೂ ಹಾರಿ ಬಂದೆ, ಹಗಲು ಅಷ್ಟೇ, ಅದರ ಚಾಲಕ ನನಗೆ ಕಾಣಲಿಲ್ಲ. ಇನ್ನು ಈ ಜಗದ ಚಾಲಕ ಕಾಣುವುದುಂಟೆ, ಇನ್ನು ಈ ಜಗದ ಚಾಲಕ ಕಾಣುವುದುಂಟೆ, ಕಾಣುವುದಿಲ್ಲ.
ಗ್ರೇಟ್. ಭಗವಾನ್,
ಅವನ ಕಾಯಕ ಅವನದು, ನನ್ನ ಪಯಣ ನನ್ನದು ಅಂತೇಳಿ.
ಎಂಥ ಮಾತು ಸರ್. ಸರ್, ಅದೇ ಆ ಜಗದ ಚಾಲಕ ಪರಬ್ರಹ್ಮ ಸ್ವರೂಪದ ಕಿಡಿಗಳ ನಾವಂತ ಆದಾಗ, ನಾವೆಲ್ಲ ಭಗವತ್ ಸ್ವರೂಪಗಳೇ ಆದಾಗ, ಈ ಜಾತಿ ಜಾತಿಗಳ ಹೆಸರಲ್ಲಿ, ವರ್ಗ ವರ್ಣಗಳ ಹೆಸರಲ್ಲಿ ನಡೆಯುವಂಥ ಸಂಘರ್ಷ, ಹಿಂಸೆ, ಇದನ್ನೆಲ್ಲ ನೋಡಿದಾಗ ಒಬ್ಬ ಭಾವಜೀವಿಯಾಗಿ ನಿಮಗೆ ಏನ್ ಅನ್ಸುತ್ತೆ ಸರ್?
ಇದು ಎಲ್ಲ ಕಾಲದಲ್ಲೂ ಕವಿಗಳು ಹೇಳ್ತಾರೆ, ಪಂಪ ಇರ್ಬೋದು, ಕನಕದಾಸರು ಇರ್ಬೋದು, ಜಾತಿ ಜಾತಿ ಅಂತ ಹೇಳಿ ಕುಲ ಕುಲವೆಂದು ಹೊಡೆದಾಡದೆ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಕನಕದಾಸರು ಹೇಳ್ತಾರೆ.
ಹ್ಮ್ ಕುಲ ಕುಲವೆಂದು ಹೊಡೆದಾಡಿದಿರಿ.
ನಮ್ಮ ಆದಿಕವಿ ಪಂಪ ಹೇಳ್ತಾನೆ, ಮನುಜ ಕುಲಂ ತಾನೊಂದೇ ವಲಂ ಅಂತೆಲ್ಲ ಹೇಳ್ತಾರೆ.
ಕರೆಕ್ಟ್.
ಎಲ್ಲ ಒಪ್ಕೊಳ್ಳೋಣ. ಆದ್ರೆ ಈ ಮನುಷ್ಯ, ಈ ಮನುಷ್ಯನಲ್ಲಿ ಬಹುಶಃ ಯಾವುದೇ ಪ್ರಾಣಿ ಪಕ್ಷಿ ಬೇರೆ ಮಾಡ್ತಾ ಇರ್ತಕ್ಕಂಥ ಕೀಟ್ಲೇನೆ ಇವನು ಮನುಷ್ಯ ಮಾಡ್ತಾನೆ. ನಾನೇ ಮೇಲು ತಾನು ಇನ್ನೊಂದು ಅನ್ನೋದು ಬರ್ತದೆ.
ಹ್ಮ್ ಹ್ಮ್
ಮನುಷ್ಯ ಯಾಕೆ ಆ ಥರ ಮಾಡ್ತಾನೆ, ಅವನಲ್ಲಿ ಏನಿದೆ? ಇವತ್ತು ಈ ಜಗತ್ತಿನಲ್ಲಿ ದೊಡ್ಡ ಭಯೋತ್ಪಾದನೆ ಮತ್ತು ಇದು ಉಂಟಾಗಿರೋದೇನೆ ಈ ಮನುಷ್ಯನ ಭೇದ ಭಾವದಿಂದ.
ನಿಜವಾಗಿ ನಿಷ್ಕಲ್ಮಶವಾದ ಪ್ರೀತಿ ಒಂದು ಕುವೆಂಪು ಅವರು ಹೇಳಿದಂತ ವಿಶ್ವಮಾನವತ್ವ ನೆಲೆಯಾಗಬೇಕು ಆಕ್ಚುಲಿ, ಅಲ್ವಾ ಸರ್?
ಅದು ಆಗ್ಬೇಕು ಆಗ್ಬೇಕು ಅದನ್ನ ಅರಿವು ಮಾಡುವಂತ ಸಾಹಿತ್ಯ ಬರಬೇಕು.
ಹೌದು
ಅದನ್ನ ನಾವು ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕು. ಇವತ್ತು ನಾವು ಆ ಅದನ್ನ ಮಾಡದೆ ಹೋದ್ರೆ ಏನಾಗುತ್ತೆ, ಮನುಷ್ಯನ ನೆಮ್ಮದಿಯನ್ನು ನಾವು ಕಸ್ಕೊಂಡಂಗಾಗ್ತದೆ.
ಸರ್. ನಿಮ್ಮ ಒಂದು ಹನಿಗವತೆ ಬಹಳ ಇದಕ್ಕೆ ಪೂರಕವಾಗಿದೆ.
ಸುಮ್ಮನೆ ಹಾಡೋ ಪ್ರಯತ್ನ ಮಾಡ್ತೀನಿ. ಜನನ ಒಂದು ಕ್ಷಣ, ಮರಣ ಒಂದು ಕ್ಷಣ, ಜನನ ಒಂದು ಕ್ಷಣ, ಮರಣ ಒಂದು ಕ್ಷಣ, ಜನನ ಒಂದು ಕ್ಷಣ, ಮರಣ ಒಂದು ಕ್ಷಣ, ನಡುವೆ ಜೀವನ ಮೂರು ದಿನ, ಅಲ್ಲಿ ನಡೆದು ಹೋಗುವುದು ಮಹಾಭಾರತ ರಾಮಾಯಣ, ಅಲ್ಲಿ ನಡೆದು ಹೋಗುವುದು, ಅಲ್ಲಿ ನಡೆದು ಹೋಗುವುದು ಮಹಾಭಾರತ ರಾಮಾಯಣ. ಅಲ್ವಾ ಸರ್ ಅದು?
ನಾನು ಕೋಟೆ ಅವರನ್ನ ಇಲ್ಲೇ ಪುಸ್ತಕ ನಿಮ್ ಕೈಗೆ ಸಿಕ್ಕಿ ಇಲ್ಲೇ ಹಾಡೋ ಪ್ರಯತ್ನ ಮಾಡಿದಿರ, ನಿಮಗೆ ಧನ್ಯವಾದಗಳು. ಇದೇ ಮನುಷ್ಯ ತನ್ನ ಬದುಕನ್ನ ತಿಳ್ಕೊಳ್ಬೇಕು ಅನ್ನೋದು. ನಾನು ನಾನೇನು ಅದನ್ನ ಏನೋ ನಾನೊಬ್ಬ ದೊಡ್ಡ ಮೇಧಾವಿ ಅಂತ ಅದನ್ನ ಯಾವ ರೀತಿ ಹೇಳೋದು, ನೀತಿ ಹೇಳ್ತಾ ಇದ್ದೀನಿ ಅಂತ ಭಾವಿಸ್ಬಾರ್ದು.
ಅಯ್ಯೋ ಸರ್,
ಒಂದು ಕ್ಷಣದಲ್ಲಿ ನಮ್ಮ ಬದುಕು ಪ್ರಾರಂಭ ಆಗುತ್ತೆ, ಒಂದು ಕ್ಷಣದಲ್ಲಿ ಕೊನೆಗೊಳ್ಳುತ್ತೆ. ಆದ್ರೆ ಇದರ ನಡುವೆ ಇರ್ತಕ್ಕಂಥ ಮೂರು ದಿನದ ಬದುಕಿನಲ್ಲಿ ಮಹಾಭಾರತ ರಾಮಾಯಣ ಎಲ್ಲವೂ ನಡೆದೋಗುತ್ತೆ. ಇದು ತಾವೆತ್ತಿದಂತ ಪ್ರಶ್ನೆ.
ಖಂಡಿತ ಸರ್, ಖಂಡಿತ ಸರ್.
ಅದಕ್ಕೆ ಇದಕ್ಕೆ ಪೂರಕವಾದದ್ದು. ನಾನು ಆ ರೀತಿಯ ವಸ್ತುಗಳ ಬಗ್ಗೆ ನನಗಿಷ್ಟ. ಈ ದೇಹ ಹುಟ್ಟಿಗೆ ಮೊದಲು ಕಣ್ಣಿಗೆ ಕಾಣದ ಒಂದು ಕಣ.
ಹಾ, ಅದನ್ನೇ ಹಿಡ್ಕೊಂಡಿದ್ದೆ ನಾನು.
ಈ ದೇಹ ಹುಟ್ಟಿಗೆ ಮೊದಲು ಕಣ್ಣಿಗೆ ಕಾಣದ ಒಂದು ಕಣ, ಸತ್ತ ಮೇಲೆ ಒಂದು ದಿನವೂ ಉಳಿಯದ ಹೆಣ, ನಡುವೆ ಈ ಬ್ರಹ್ಮಾಂಡವನ್ನೇ ಬಯಸುವ ಗುಣ ಅಂತ ಹೇಳಿ.
ಖಂಡಿತವಾಗಿ ಹೌದು ಸರ್. ಸರ್, ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತೀವಿ. ನಿಮ್ಮ ಹತ್ರ ಮಾತನಾಡಿದ್ರೆ ಮುಗಿಯೋದಿಲ್ಲ ಸರ್. ನಿಮ್ಮ ಆಶಯ, ನಿಮ್ಮ ಮುಂದಿನ ಯೋಜನೆಗಳು, ಕನ್ನಡದ ಒಬ್ಬ ಪೂಜಾರಿಯಾಗಿ, ಕನ್ನಡದ ಒಬ್ಬ ರಾಯಭಾರಿಯಾಗಿ, ಕನ್ನಡ ಭಾಷೆಗಾಗಿ ನಿಮ್ಮ ಚಟುವಟಿಕೆಗಳು ಸಂಕ್ಷಿಪ್ತವಾಗಿ.
ಈಗ ನನ್ನ ಕ್ಷೇತ್ರನೇ ನಾನು ಗುರುತಿಸ್ಕೊಂಡಿರೋದು ಕಾವ್ಯ. ಆ ಕಾವ್ಯದಲ್ಲಿ ಅನೇಕ ಕವಲುಗಳಿದೆ ಬಿಡಿ. ಆದ್ರೂ ಕೂಡ ಈ ಸಣ್ಣ ಹನಿಗವಿತೆಗಳಲ್ಲಿ ನಾನು ಹೆಚ್ಚೆಚ್ಚು ಕೆಲಸ ಮಾಡಬೇಕು. ನನ್ನ ಬದುಕಿರೋವರೆಗೂ ಕೂಡ ಈ ಕಾವ್ಯಕ್ಕೆ ನನ್ನ ಕೈನಲ್ಲಾದಂಥ ಸೇವೆಯನ್ನು ಸಲ್ಲಿಸಬೇಕು. ಅದರಿಂದ ನನ್ನ ಬದುಕಿಗೆ ಒಂದು ನೆಮ್ಮದಿಯನ್ನ, ಮತ್ತು ನಾನು ಕವಿತೆ ಬರ್ಕೊಳ್ಳೋದು ಬೇರೆ ಯಾರಿಗೋ ಬರಿತೀನಿ ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ಅನೇಕ ಪ್ರಶ್ನೆಗಳನ್ನ ನನಗೆ ನಾನು ಹಾಕ್ಕೊಳ್ತೇನೆ. ಆ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಲ್ಲ, ಆ ಉತ್ತರ ಸಿಗೋದೇನೆ ನನ್ನ ಕಾವ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಒಬ್ಬ ಆತ್ಮೀಯ ಬಂಧುವನ್ನ ಪರಿಚಯಿಸುವಂತ ಅವಕಾಶ ಸಿಕ್ತು ಸರ್ ನನಗೆ, ಧನ್ಯನಾಗಿದ್ದೇನೆ. ದೂರದರ್ಶನದ ಪರವಾಗಿ ನನ್ನ ವೈಯಕ್ತಿಕವಾಗಿ ನಿಮಗೆ ಪ್ರೀತಿಯ ವಂದನೆಗಳು ಸರ್.
ತುಂಬಾ ತುಂಬಾ.
ಬಂಧುಗಳೇ, ಬಹಳ ಸಂತೋಷ ಆಗಿದೆ ನನಗೆ, ಇಂತಹ ಒಂದು ಸೌಭಾಗ್ಯ ನನ್ನದಾಗಿದೆ. ಜರಗನಹಳ್ಳಿ ಶಿವಶಂಕರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ವಂದನೆಗಳನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಭೇಟಿಯಾಗೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.